ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನ್ನಡ ನಾಡಿನ ಸಮಸ್ತ ರೈತ ಬಾಂಧವರಿಗೆ ಹೊನ್ನುಗ್ಗಿ ಹಾಗೂ ಕಾರ ಹುಣ್ಣಿಮೆ ಶುಭಾಶಯಗಳನ್ನು ತಿಳಿಸ್ತಾ, ಒಂದು ಸಮಯದೊಳಗ ಕಾರಾಸುರ ಅಂತಕ್ಕಂಥ ರಾಕ್ಷಸ ಅಖಂಡ ಭೂಮಂಡಲವನ್ನ ತನ್ನ ಒಂದು ಹತೋಟಿಯೊಳಗಿಟ್ಟುಕೊಂಡು ಇಂದ್ರಾದಿ ದಿಕ್ಪಾಲಕರನ್ನ, ದೇವಾನು ದೇವತೆಗಳನ್ನ ಬಹಳಷ್ಟು ತೊಂದರೆಯನ್ನು ಕೊಟ್ಟು ಉಪಟಳವನ್ನ ಮಾಡ್ತಾ ಇರ್ತಾನ. ಹೀಗೆ ಉಪಟಳವನ್ನ ಕೊಡ್ತಾ ಇರ್ತಕ್ಕಂಥ ಸಂದರ್ಭದೊಳಗ, ಆ ಭೂಮಂಡಲವನ್ನು ಆಳುವಂತಹ ಸಂದರ್ಭದೊಳಗ ದೇವಾನು ದೇವತೆಗಳಿಗೆ ಪೀಡಾಕಾರಕನಾಗಿ ಇರ್ತಕ್ಕಂಥ ಆ ಕಾರಾಸುರನ ಸಂಹಾರವನ್ನು ಹೆಂಗ್ ಮಾಡ್ಬೇಕಂತ ಹೇಳಿ ದೇವಾನು ದೇವತೆಗಳೆಲ್ಲರೂ ಸಹಿತ ಏನ್ ಮಾಡ್ತಾರಂದ್ರ ಒಂದು ಕಡೆ ಸಭೆಯನ್ನ ಸೇರ್ತಾರ. ಸೇರಿದ ನಂತರ ಆ ಕಾರಾಸುರನನ್ನ ಯಾರಿಂದ ಕೊಲ್ಲಿಸಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡುವಂತಹ ಸಂದರ್ಭದೊಳಗ ಅಲ್ಲಿರ್ತಕ್ಕಂಥ ದೇವಾನು ದೇವತೆಗಳು ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನಿಗೆ ಈ ಒಂದು ನಿರ್ಣಯವನ್ನ ಮಾಡಲಿಕ್ಕೆ ಬಿಡ್ತಾರೆ. ಅವಾಗ ಸಕಲ ಭೂತಗಣ, ಪ್ರೇತಗಣ, ಪಿಶಾಚಗಣ, ಎಲ್ಲ ಅಷ್ಟಗಣಗಳಿಂದ ಕೂಡಿರ್ತಕ್ಕಂಥ ಎಲ್ಲ ಗಣಗಳನ್ನ ಹೊಂದಿರತಕ್ಕಂಥ ಪರಮಾತ್ಮ ನಕ್ಕು ಆ ಕಾರಾಸುರನ ಸಂಹಾರಕ್ಕೆ ಯಾರನ್ನ ಕಳಿಸ್ಬೇಕು ಅಂತ ಹೇಳಿ ಹೇಳುವಂತ ಸಂದರ್ಭದೊಳಗ ತನ್ನ ಗಣಗಳಲ್ಲಿ ಅತ್ಯಂತ ಪ್ರಿಯನಾದಂಥ, ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂಥ, ಅತ್ಯಂತ ಧರ್ಮದ ಮೂರ್ತಿಯಾಗಿರ್ತಕ್ಕಂಥ ನಂದಿಯ ಕಡೆ ಏನ್ ಮಾಡ್ತಾನಂದ್ರ ಮುಖವನ್ನ ನೋಡ್ತಾನ. ಅವಾಗ ನಂದಿ ಹೇಳ್ತಾನ, ಪರಮಾತ್ಮ, ನಾನು ನಿನ್ನ ಸೇವೆಯನ್ನ ಬಿಟ್ಟು ಎಲ್ಲಿ ಹೋಗಂಗಿಲ್ಲ, ನನ್ನ ಕಳಿಸ್ಬೇಡ, ಬ್ಯಾರೆ ಯಾರನ್ನಾದ್ರೂ ಕಳಿಸು ಅಂತಂದು. ನಾನು ಯಾರಿಗಾದ್ರೂ ನೇರವಾಗಿ ನೀ ಹೋಗು ನೀ ಹೋಗು ಅಂದ್ರ ಅದು ತಾರತಮ್ಯ ಆಗ್ತತಿ, ಅದಕ್ಕಾಗಿ ಒಂದು ಪರೀಕ್ಷೆಯನ್ನ ಮಾಡೋಣ ಅಂತ ಹೇಳಿ ಪರಮಾತ್ಮ ಹೇಳ್ತಾನ. ಏನು ಪರೀಕ್ಷೆ ಅಂತಂದ್ರ, ಒಂದು ಹುಗ್ಗಿಯ ಒಂದು ಗಡಿಗೆಯನ್ನ ಮಾಡಿಸಿ ಆ ಹುಗ್ಗಿಯ ಗಡಿಗೆಯೊಳಗ ಒಂದು ಬಂಗಾರದ ಉಂಗುರವನ್ನ ಒಗೆದು ಆ ಉಂಗುರ ಯಾರ ಒಂದು ಊಟದ ಎಲೆಯೊಳಗೆ ಬರ್ತತಲ್ಲ ಅವರು ಭೂಲೋಕಕ್ಕೆ ಹೋಗಿ ಆ ಕಾರಾಸುರನನ್ನ ಕೊಂದು ಬರಬೇಕು ಅಂತಕ್ಕಂಥದ್ದನ್ನ ಹೇಳಿದಾಗ ಈ ಒಂದು ಮಾತಿಗೆ ಎಲ್ಲರೂ ಒಪ್ಕೊಂತಾರ. ಒಪ್ಕೊಂಡು ಹುಗ್ಗಿಯೊಳಗ ಪರಮಾತ್ಮ ಒಂದು ಬಂಗಾರದ ಉಂಗುರವನ್ನ ಹಾಕ್ತಾನ. ಬಂಗಾರದ ಉಂಗುರವನ್ನ ಹಾಕಿ ಆ ಹುಗ್ಗಿಯನ್ನ ಮಾಡ್ತಾರ. ಮಾಡಿ ಎಲ್ಲ ಗಣಗಳನ್ನ ಕುಂಡ್ರಿಸಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ನೀಡ್ಕೊಂತ ಬರುವಂತ ಸಂದರ್ಭದೊಳಗ ಪರಮಾತ್ಮನ ಸಂಕಲ್ಪ ಏನಿತ್ತಪ್ಪ ಅಂತಂದ್ರ, ಆ ನಂದಿಯನ್ನ ಭೂಲೋಕಕ್ಕೆ ಕಳಿಸ್ಬೇಕು ಅಂತಕ್ಕಂಥ ಸಂಕಲ್ಪ ಇದ್ದಿದ್ದಕ್ಕ ಆ ಪರಮಾತ್ಮನ ಸಂಕಲ್ಪದಂಗ ಊಟದ ಆ ನಂದಿ ಮಾಡ್ತಕ್ಕಂಥ ಊಟ ಮಾಡ್ತಕ್ಕಂಥ ಊಟದ ಎಲೆಯೊಳಗ ಆ ಬಂಗಾರದ ಉಂಗುರ ಬಿದ್ದು ಬಿಡ್ತೈತಿ. ಇದನ್ನ ನೋಡಿರ್ತಕ್ಕಂಥ ದೇವಾನು ದೇವತೆಗಳೆಲ್ಲರೂ ಗಣಗಳೆಲ್ಲರೂ ಬಹಳ ಸಂತೋಷ ಆಗ್ತತಿ. ನಂದಿ ಭೂಲೋಕಕ್ಕೆ ಹೋಗಬೇಕು ಅಂತ ಹೇಳಿ ಹೇಳಿದಾಗ ನಂದಿಗೆ ಬಹಳ ದುಃಖ ಆಗ್ತತಿ. ಪರಮಾತ್ಮ, ನೀನು ಸಂಕಲ್ಪವನ್ನ ಮಾಡಿದ್ದಕ್ಕ ಹಿಂಗಾತು ಅಂತ ಹೇಳಿ ಹೇಳಿದಾಗ ನಿನ್ನಿಂದ ಲೋಕದ ಕಲ್ಯಾಣ ಆಗಬೇಕಾಗೈತಪ್ಪ, ಅದಕ್ಕಾಗಿ ನೀನು ಭೂಲೋಕಕ್ಕೆ ಹೋಗು ಅಂತೇಳಿ ಪರಮಾತ್ಮ ಹೇಳ್ತಾನ. ಪರಮಾತ್ಮನ ಮಾತನ್ನ ಮಿಕ್ಕಲಾರ್ದ ನಂದಿ ಏನ್ ಮಾಡ್ತಾನಂದ್ರ ಭೂಲೋಕಕ್ಕೆ ಬರ್ತಾನ. ಭೂಲೋಕಕ್ಕೆ ಬಂದು ಆ ಕಾರಾಸುರನ ಜೊತೆ ಯುದ್ಧವನ್ನ ಮಾಡ್ತಾನ. ಯುದ್ಧವನ್ನ ಮಾಡಿ ಆ ಕಾರಾಸುರನ ಎಲ್ಲ ದೇಹವನ್ನ ತುಂಡು ತುಂಡು ಮಾಡಿ ಅವನ ಕರಳುಗಳನ್ನ ತನ್ನ ಕೋಡಿಗೆ ಸಿಕ್ಕಿಸಿಕೊಂಡು ವಿಜಯದ ಉತ್ಸವವನ್ನ ಮಾಡುವಂತ ಒಂದು ಸಂದರ್ಭ ಬರ್ತತಿ. ಈ ಒಂದು ಸಂದರ್ಭಕ್ಕಾಗಿಯೇ ಕನ್ನಡ ನಾಡಿನ ಉದ್ದಗಲಕ್ಕೂ ಸಹಿತ ರೈತರುಗಳು ಏನ್ ಮಾಡ್ತಾರಂದ್ರ ಕಾರ ಹುಣ್ಣಿಮೆಯ ದಿವಸ ತಮ್ಮ ಎತ್ತುಗಳಿಗೆ ಆ ಕೋಡ ಬಳಿಯನ್ನ ಮಾಡ್ತಾರ. ಅವು ಕರುಳಿನ ಬಳ್ಳಿ ಹೋಗಿ ಕೋಡಿನ ಬಳ್ಳಿ, ಆ ಕರುಳಿನ ಬಳ್ಳಿ ಆ ನಂದಿಯ ಕೋಡಿಗೆ ಸಿಕ್ಕಿಕೊಂಡಿದ್ರಿಂದ ಆ ಕರುಳು ಬಳ್ಳಿ ಹೋಗಿ ಕೋಡ ಬಳಿ ಆಯ್ತು. ಹಿಂಗ ಆ ಎಲ್ಲ ಕೋಡ ಬಳಿಗಳನ್ನ ಮಾಡಿ ನಾಳೆ ಬಸವಣ್ಣನಿಗೆ ವಿಶೇಷವಾಗಿ ಅಲಂಕಾರ ಮಾಡಿ ಆ ಕರಿಯನ್ನ ಕಾರಾಸುರನನ್ನ ಕಾರಾಸುರನ ಹೊಟ್ಟೆಯೊಳಗಿರ್ತಕ್ಕಂತ ಆ ಕರುಳನ್ನ ಹರಿದಿದ್ದಕ್ಕ ಆ ಕರಿ ಹರಿಯುವಂತ ಒಂದು ಪದ್ಧತಿಯನ್ನ ನಮ್ಮ ನಾಡಿನ ಉದ್ದಗಲಕ್ಕೂ ಸಾವಿರಾರು ವರ್ಷಗಳಿಂದ ಮಾಡಿಕೊಂಡು ಬಂದಂತ ಒಂದು ಸಂಪ್ರದಾಯ ಐತಿ. ಅದರ ಜೊತೆಗೆ ಇವತ್ತು ಹೊನ್ನುಗ್ಗಿ ಆ ಪರಮಾತ್ಮನ ಸಂಕಲ್ಪದಂಗ ಯಾರನ್ನ ಭೂಲೋಕಕ್ಕ ಕಳಿಸ್ಬೇಕು ಅಂತಕ್ಕಂತ ಒಂದು ತೊಂದರೆಯಲ್ಲಿದ್ದಂತ ಸಂದರ್ಭದೊಳಗ ಪರಮಾತ್ಮನ ಸಂಕಲ್ಪದಂತೆ ನಂದಿಯ ಒಂದು ತಾಟಿನೊಳಗ ಬಂಗಾರದ ಉಂಗುರ, ಹುಗ್ಗಿಯ ಒಂದು ಬಂಗಾರದ ಉಂಗುರ ಬಿದ್ದಿದ್ದಕ್ಕ ಆ ಹೊನ್ನುಗ್ಗಿ ಅಂತಕ್ಕಂಥದ್ದನ್ನ ಇವತ್ತು ಬಹಳಷ್ಟು ವಿಶೇಷವಾಗಿ ಎಲ್ಲ ರೈತರು ತಮ್ಮ ಮನೆಯೊಳಗ ಆಚರಣೆ ಮಾಡುವಂಥದ್ದನ್ನ ನಾವು ಎಲ್ಲ ಬಹಳ ಯುಗಯುಗಾಂತರಗಳಿಂದ ನಾವೇನ್ ಮಾಡ್ಕೊಂಡ್ ಬಂದಿದ್ದೇವೆ ಅಂದ್ರೆ ಈ ಎಲ್ಲ ಪದ್ಧತಿಗಳನ್ನ ನಾವು ನಡೆಸಿಕೊಂಡು ಬಂದಿದ್ದೇವೆ. ಆದ್ದರಿಂದ ಈ ಕನ್ನಡ ನಾಡಿನ ಪರಂಪರೆ ಬಹಳ ದೊಡ್ಡ ಪರಂಪರೆ. ಹಬ್ಬ ಹರಿದಿನಗಳು ಸಹಿತ ಬಹಳಷ್ಟು ಮುಖ್ಯವಾದ ಪ್ರಾಮುಖ್ಯತೆಯನ್ನ ನಮ್ಮ ಜನಮನರ ಜೀವನದೊಳಗ ಬಹಳಷ್ಟು ಹಾಸುಹೊಕ್ಕಾಗಿ ನೋಡಿಕೊಂಡು ನಡೆಸಿಕೊಂಡು ಆಚರಣೆ ಮಾಡಿಕೊಂಡು ಬಂದಂತ ಒಂದು ನಮ್ಮ ಕನ್ನಡ ನಾಡಿನ ಆ ಎಲ್ಲ ಹಬ್ಬ ಹರಿದಿನಗಳ ಒಂದು ವೈಜ್ಞಾನಿಕ ತಳಹದಿಗಳನ್ನ, ಅದರ ಹಿಂದಿನ ಪೂರ್ವ ವೃತ್ತಾಂತವನ್ನ ತಿಳಿದು ನಾವು ಆ ಒಂದು ಹಬ್ಬವನ್ನು ಆಚರಣೆ ಮಾಡಿದಾಗ ಅದಕ್ಕೆ ಇನ್ನೂ ಹೆಚ್ಚಿನ ಮೆರುಗು ಬರ್ತತಿ ಅಂತಕ್ಕಂಥದ್ದನ್ನ ತಿಳಿಸ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.